ವಿದೇಶವಾಸಿ, ಪರದೇಶವಾಸಿ, ಹೊರದೇಶವಾಸಿ, ದೂರದೇಶವಾಸಿ, ಇದೀಗ ಉಭಯ ದೇಶವಾಸಿ. ಉಭಯ ದೇಶವಾಸಿ ಇದು ಕಿರಣ್ ಉಪಾಧ್ಯಾಯ ಅವರ ನೂತನ ಕೃತಿ. ಬಹ್ರೇನ್ ದೇಶದಲ್ಲಿ ನೆಲೆಸಿರುವ ಕಿರಣ್ ಮೂಲತಃ ಉದ್ಯಮಿ, ಪ್ರವೃತ್ತಿಯಲ್ಲಿ ಅಂಕಣಕಾರರು. ಅವರ ಈ ಎಲ್ಲಾ ಕೃತಿಗಳು Vishwavani ಪುಸ್ತಕದಿಂದ ಪ್ರಕಟಗೊಂಡಿವೆ. ಕಿರಣ್ ಸದಾ ಸಕಾರಾತ್ಮಕ ಮತ್ತು ಕ್ರಿಯಾಶೀಲ. ಓದು, ಶೋಧ, ಅಧ್ಯಯನ, ಹರಟೆ, ಪ್ರವಾಸ ಇವು ವೃತ್ತಿಯ ಆಚೆ ಕಿರಣ್ಗೆ ಇರುವ ಹವ್ಯಾಸಗಳು. ಉಭಯ ದೇಶವಾಸಿ ಕೃತಿಯ ಬಗ್ಗೆ ಹೇಳೋದಾದ್ರೆ, ಉಭಯ ಅಂದ್ರೆ ಎರಡು. ವಿಜ್ಞಾನದ ಪ್ರಕಾರ ನೀರು ಮತ್ತು ನೆಲದಲ್ಲಿ ವಾಸಿಸುವ ಜೀವಿಗಳನ್ನು ಉಭಯವಾಸಿ ಅಂತೀವಿ. ಆದ್ರೆ ಕಿರಣ್ ದೇಶ ವಿದೇಶದಲ್ಲಿ ವಾಸಿಸುತ್ತಲೇ ಎರಡೂ ದೇಶಗಳ ಕೊಂಡಿಯಂತೆ ಇಲ್ಲಿನ ಬರಹಗಳನ್ನು ರೂಪಿಸಿದ್ದಾರೆ. ವ್ಯಾಪಾರ, ವ್ಯವಹಾರ, ಸುತ್ತಾಟ, ಸಂಸಾರ ಈ ಎಲ್ಲಾ ಜಂಜಾಟಗಳ ನಡುವೆಯೂ ಅಪ್ಪಟ ಅಕ್ಷರ ಪ್ರೀತಿಯನ್ನು ಇಟ್ಟುಕೊಂಡಿರೋದಕ್ಕೆ ನಿದರ್ಶನ ಕಿರಣ್ ಅವರ ಉಭಯ ದೇಶವಾಸಿ ಕೃತಿ. ಈ ಪುಸ್ತಕದ ಬೆಲೆ 250 ರೂಪಾಯಿ. ಎಲ್ಲಾ ಪ್ರಮುಖ ಪುಸ್ತಕ ಅಂಗಡಿಗಳಲ್ಲಿ ಲಭ್ಯ. QR code scan ಮಾಡಿ. ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿದ ಸ್ಕ್ರೀನ್ಶಾಟ್ನೊಂದಿಗೆ ನಿಮ್ಮ ವಿಳಾಸವನ್ನು 6362393966 ಈ ನಂಬರ್ಗೆ ಕಳುಹಿಸಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಪುಸ್ತಕ ತಲುಪಿಸಲಾಗತ್ತೆ.